ಕರ್ನಾಟಕ ರಾಜ್ಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ವಿಚಾರವಾಗಿ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ದೇನೆ. ಒಳ ರಾಜಕೀಯಕ್ಕೆ ಇನ್ನೊಂದು ಹೆಸರು ಕಾಂಗ್ರೆಸ್. ಒಳ ರಾಜಕೀಯವನ್ನ ಹದ್ದುಬಸ್ತಿನಲ್ಲಿಟ್ಟು ನಾಟಕವಾಡುತ್ತಿದ್ದಾರೆ. ಎಷ್ಟು ದಿನ ಈ ನಾಟಕ ನಡೆಯುತ್ತೆ ನೋಡೋಣ. ಬಿಜೆಪಿ ಆಂತರಿಕ ಕಚ್ಚಾಟ ವಿಚಾರ, ನಮ್ಮದು ಪ್ರಜಾಪ್ರಭುತ್ವ ನಂಬಿರುವ ಪಕ್ಷ, ಎಲ್ಲರಿಗೂ ಅವರದೇ ಆದ ಅಭಿಪ್ರಾಯ ಇರುತ್ತೆ. ನಮ್ಮದು ಕಾರ್ಯಕರ್ತರನ್ನು ಕೇಂದ್ರೀಕರಿಸಿಕೊಂಡ ಪಕ್ಷ. ನಾಯಕತ್ವವನ್ನು ನಾವು ಒಪ್ಪುತ್ತೇವೆ. ಇನ್ನು ಮುಂದೆ ನಡೆಯುವ ಯಾವುದೇ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಸರ್, ನಕ್ಸಲ್ ಬಗ್ಗೆ ಮಾತಾಡಿದ್ರೆ ಅಂತ ಅನಿಸ್ತದೆ ಮಂಗಳೂರಲ್ಲಿ. ಸ್ವಲ್ಪ ವಿವರವಾಗಿ ಹೇಳಿದ್ರೆ, ಈಗ ಶಸ್ತ್ರಾಸ್ತ್ರ ಸಿಕ್ಕಿದೆ, ಅದು ನೋಡುವಾಗ ತುಂಬ ಓಲ್ಡ್ ವೆಪನ್ಸ್ ಥರ ಎಲ್ಲ ಇದೆ ಸರ್. ಅವರ ಹತ್ರ ತುಂಬ ಅಡ್ವಾನ್ಸ್ಡ್ ಎಲ್ಲ ಇರುವಾಗ ಈ ಓಲ್ಡ್ ವೆಪನ್ಸ್ ಅನ್ನೆಲ್ಲ ಸರೆಂಡರ್ ಮಾಡಿದ್ರಲ್ಲಿ ಏನಾದರೂ ಇದಿರ್ಬೋದಾ ಹೇಗೆ?
Sir, Naxal surrender and rehabilitation policy ಒಂದು ಪಾಲಿಸಿ ಇದೆ ಕರ್ನಾಟಕ ಸರ್ಕಾರದಲ್ಲಿ, ಅದಿದೆ. ಈ ಪಾಲಿಸಿದಲ್ಲಿ ಭಾಳ ಇಂಪಾರ್ಟೆಂಟ್ ಕ್ರಮ ಏನು ಸರ್, ನಕ್ಸಲ್ಸ್ ಅವರು ತಮ್ಮ ಚಟುವಟಿಕೆ ಎಲ್ಲ ಬಿಟ್ಬಿಟ್ಟು ಸರ್ಕಾರದಲ್ಲಿ ಸರೆಂಡರ್ ಆಗುವಾಗ ಅವರು ನಾರ್ಮಲ್ ಲೈಫ್ ಬರಲಿಕ್ಕೆ ಒಂದು ದಾರಿ ಮಾಡಿ ಕೊಡಿಸ್ಬೇಕು ಅನ್ನೋ ಈ ಪಾಲಿಸಿ ಇದೆ. ಅದರಲ್ಲಿ ಹಾರ್ಡ್ ಕೋರ್ ನಕ್ಸಲ್ಸ್ ಇದ್ದಾರೆ, ತಾವು ಒಪ್ಕೊಳ್ಬೇಕು ಅವಶ್ಯಕತೆ ಇಲ್ಲ, ತಾವು ಸರೆಂಡರ್ ರಿಜೆಕ್ಟ್ ಮಾಡ್ಬೋದು. ಸೊ ಇದರಲ್ಲಿ ನಮ್ಮ ಪಕ್ಷದಲ್ಲಿ ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಸುನಿಲ್ ಕುಮಾರ್ ಸಾಹೇಬ್ರವರು, ಸಿ.ಟಿ. ರವಿ ಸಾಹೇಬ್ರವರು ಎಲ್ಲರೂ ಕೂಡ ಮಾತಾಡಿದರು. ಎನ್ಕೌಂಟರ್ ಶುರು ಮಾಡಿ ಆಮೇಲೆ ಸರೆಂಡರ್ ಪ್ರಾಸೆಸ್ ಎಲ್ಲ ಕೂಡ ತುಂಬ ಡೌಟ್ಸ್ ಬರ್ತಾ ಇದೆ. ಕಾರಣ CM ಅವರು ನೇತೃತ್ವದಲ್ಲಿಯೇ ಅದಾಗಿದೆ ಥರ ಕಾಣ್ತದೆ. ಬೇಕಾಗಿಲ್ಲ, ಒಂದು SP ಒಂದು ಕಲೆಕ್ಟರ್ ಇದ್ದಾರೆ, ಅವರು ಮಾಡ್ತಾರೆ. ಆಮೇಲೆ ಪ್ರೊಸೀಜರಲ್ ಚೆಕ್ಕಿಂಗ್ ಇರ್ತದೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೊಡ್ತೀರಿ. ಅವರು ಕೋರ್ಟ್ಗೆ ಹೋಗಬೇಕು, ಸರೆಂಡರ್ ಆಗಬೇಕು, ಅವ್ರ ಮೇಲಿರುವ FIRs ಎಲ್ಲ ಫೇಸ್ ಮಾಡಬೇಕು, ಜೈಲಲ್ಲಿ ಇರಬೇಕು. ಬಟ್ ಇದರಲ್ಲಿ ಭಾಳ ವಿಶೇಷವಾಗಿ ಸರ್ಕಾರ ಅವ್ರಿಗೊಂದು ಈಸಿ ರೂಟ್ ಮಾಡಿಕೊಡ್ತಾರೆ, ಆ ಥರ ಅನಿಸಿಕೆ ಬರ್ತಾ ಇದೆ. ನೋಡಿ.